ಹತ್ತನೇ ತರಗತಿ ತಿಳಿ ಕನ್ನಡ ಗದ್ಯಭಾಗ ಐದು ಕಾಫಿ ಕಪ್ಪು ಪ್ರಶ್ನೋತ್ತರಗಳು. ಕೃತಿಕಾರರ ಪರಿಚಯ. ಶಿಕ್ಷಣ ತಜ್ಞರಾದ ಡಾಕ್ಟರ್ ಗುರುರಾಜ ಕರ್ಜಗಿಯವರು ಹತ್ತೊಂಬತ್ತು ನೂರ ಐವತ್ತೆರಡರಲ್ಲಿ ಹಾವೇರಿ ಜಿಲ್ಲೆಯ ಕರ್ಜಗಿಯಲ್ಲಿ ಜನಿಸಿದರು. ಇವರು ಅಂತಾರಾಷ್ಟ್ರೀಯ ಸೃಜನಶೀಲ ಅಧ್ಯಾಪನ ಕೇಂದ್ರ ಸ್ಥಾಪಕ ನಿರ್ದೇಶಕರಾಗಿ ಕೆಲಸ ಮಾಡಿದ್ದಾರೆ. ಪ್ರಜಾವಾಣಿ ದಿನಪತ್ರಿಕೆಯಲ್ಲಿನ ಇವರ ಕರುಣಾಳು ಬಾ ಬೆಳಕೆ ಅಂಕಣ ಬಹಳಷ್ಟು ಜನಪ್ರಿಯತೆ ಪಡೆದಿದೆ. ಪ್ರಸ್ತುತ ಲೇಖನವನ್ನು ಕರುಣಾಳು ಬಾ ಬೆಳಕೆ ಪುಸ್ತಕದಿಂದ ಆಯ್ದುಕೊಳ್ಳಲಾಗಿದೆ. ಮುಖ್ಯ ಪ್ರಶ್ನೆ ಒಂದು, ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಪ್ರಶ್ನೆ ಒಂದು, ಹೆಡ್ ಮಾಸ್ಟರರು ಸಂತೋಷಗೊಂಡದ್ದು ಹೇಗೆ? ಉತ್ತರ, ತಮ್ಮ ಹಳೆಯ ವಿದ್ಯಾರ್ಥಿಗಳು ಮನೆಗೆ ಬಂದದ್ದನ್ನು ಕಂಡು ಹೆಡ್ ಮಾಸ್ಟರರಿಗೆ ಸಂತೋಷವಾಯಿತು. ಪ್ರಶ್ನೆ ಸಂಖ್ಯೆ ಎರಡು, ವಿದ್ಯಾರ್ಥಿಗಳು ಕಾಫಿ ಕುಡಿಯಲು ಎಂತಹ ಕಪ್ಪುಗಳನ್ನೇ ಆರಿಸಿಕೊಂಡರು? ಉತ್ತರ, ವಿದ್ಯಾರ್ಥಿಗಳು ಕಾಫಿ ಕುಡಿಯಲು ಬೆಲೆ ಬಾಳುವ ಕಪ್ಪುಗಳನ್ನೇ ಆರಿಸಿಕೊಂಡರು. ಪ್ರಶ್ನೆ ಮೂರು, ಗುರುಗಳು ಹೇಳಿದಂತೆ ಜೀವನದ ತೊಂದರೆಗಳಿಗೆ ನಿಜವಾದ ಕಾರಣ ಯಾವುದು? ಉತ್ತರ, ಗುರುಗಳು ಹೇಳಿದಂತೆ ಉತ್ತಮವಾದುದನ್ನೇ ಪಡೆಯಬೇಕು ಎನ್ನುವ ಆಸೆ ಜೀವನದ ತೊಂದರೆಗಳಿಗೆ ನಿಜವಾದ ಕಾರಣ. ಪ್ರಶ್ನೆ ನಾಲ್ಕು, ಗುರುಗಳು ಹೇಳಿದಂತೆ ಕಾಫಿ ಮತ್ತು ಕಾಫಿಯ ಕಪ್ಪು ಯಾವುದರ ಪ್ರತೀಕಗಳು? ಉತ್ತರ, ಗುರುಗಳು ಹೇಳಿದಂತೆ ಕಾಫಿ ಜೀವನದ ಪ್ರತೀಕ ಮತ್ತು ಕಾಫಿಯ ಕಪ್ಪು ಅಧಿಕಾರ, ಅಂತಸ್ತು, ಹಣದ ಪ್ರತೀಕ. ಪ್ರಶ್ನೆ ಐದು, ಗುರುಗಳು ಯಾವುದನ್ನು ದುರ್ದೈವದ ಸಂಗತಿ ಎಂದು ಬಣ್ಣಿಸಿದರು? ಉತ್ತರ, ಕಾಫಿಗಿಂತ ಕಾಫಿಯ ಕಪ್ಪಿಗೆ ಹೆಚ್ಚು ಮಹತ್ವ ಕೊಡುತ್ತಿರುವುದು ದುರ್ದೈವದ ಸಂಗತಿ ಎಂದು ಗುರುಗಳು ಬಣ್ಣಿಸಿದರು. ಮುಖ್ಯ ಪ್ರಶ್ನೆ ಎರಡು, ಕೆಳಗಿನ ಪ್ರಶ್ನೆಗಳಿಗೆ ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ಹಿರಿಯ ವಿದ್ಯಾರ್ಥಿಗಳು ಹೆಡ್ ಮಾಸ್ಟರರ ಬಳಿ ಯಾವ ವಿಚಾರಗಳನ್ನು ಹೇಳಿಕೊಳ್ಳುತ್ತಿದ್ದರು? ಉತ್ತರ, ಹಿರಿಯ ವಿದ್ಯಾರ್ಥಿಗಳು ಹೆಡ್ ಮಾಸ್ಟರರ ಬಳಿ ತಮ್ಮ ಜೀವನದ ಆತಂಕಗಳನ್ನೇ ಹೇಳಿಕೊಂಡರು. ಒಂದಲ್ಲ ಒಂದು ತಕರಾರು, ಎಲ್ಲ ಕಡೆ ವ್ಯಾಪಾರ ಕಡಿಮೆಯಾಗುತ್ತಿದೆ, ರೂಪಾಯಿ ಬೆಲೆ ಕುಸಿಯುತ್ತಿದೆ, ಹಣಕ್ಕೆ ಬೆಲೆಯೇ ಇಲ್ಲ, ಮಕ್ಕಳು ಬೆಳೆಯುತ್ತಿದ್ದಾರೆ, ಅವರನ್ನು ಅರ್ಥ ಮಾಡಿಕೊಳ್ಳುವುದೇ ಕಷ್ಟ ಎಂಬ ವಿಚಾರಗಳನ್ನು ಹೇಳಿಕೊಳ್ಳುತ್ತಿದ್ದರು. ಪ್ರಶ್ನೆ ಎರಡು, ಹೆಡ್ ಮಾಸ್ಟರರು ತಂದಿಟ್ಟ ಟ್ರೇನಲ್ಲಿ ಯಾವ ಯಾವ ತರಹದ ಕಪ್ಪುಗಳಿದ್ದವು? ಉತ್ತರ, ಹೆಡ್ ಮಾಸ್ಟರರು ತಂದಿಟ್ಟ ಟ್ರೇನಲ್ಲಿ ಕೆಲವು ಅತ್ಯಂತ ಬೆಲೆ ಬಾಳುವಂಥವು ಚೈನಾ ಪಿಂಗಾಣಿ, ಕೆಲವು ಸುಂದರ ಗಾಜಿನವು, ಇನ್ನು ಕೆಲವು ಪ್ಲಾಸ್ಟಿಕ್ನವು, ಮತ್ತೆ ಕೆಲವು ಏನು ಬೆಲೆ ಬಾಳದಂಥವು, ಮತ್ತೆ ಕೆಲವು ಸ್ಟೀಲಿನ ಲೋಟಗಳಾಗಿದ್ದವು. ಪ್ರಶ್ನೆ ಮೂರು, ಹೆಡ್ ಮಾಸ್ತರರು ಮಕ್ಕಳಿಗೆ ಏನೆಂದು ಹೇಳಿ ಅಡುಗೆ ಮನೆಗೆ ಹೋದರು? ಉತ್ತರ, ಮಾಸ್ತರರು ಮಕ್ಕಳೇ, ಒಂದು ಐದು ನಿಮಿಷ ಇರಿ, ನಿಮಗೆಲ್ಲ ಒಳ್ಳೆಯ ಕಾಫಿ ಮಾಡಿಕೊಂಡು ಬರುತ್ತೇನೆ. ನನ್ನ ಹೆಂಡತಿ ಹೋಗಿ ಕೆಲ ವರ್ಷವಾಯಿತು, ಆದರೆ ನನ್ನ ಕಾಫಿ ಕೂಡ ತುಂಬಾ ಚೆನ್ನಾಗಿರುತ್ತದೆ ಎಂದು ಜೋರಾಗಿ ನಕ್ಕು ಅಡುಗೆ ಮನೆಗೆ ಹೋದರು.
ಪ್ರಶ್ನೆ ನಾಲ್ಕು, ಭಗವಂತ ಕೊಟ್ಟ ಈ ಬದುಕನ್ನು ಯಾವ ರೀತಿ ನಡೆಸಬೇಕೆಂದು ಗುರುಗಳು ಹೇಳಿದರು? ಉತ್ತರ, ಭಗವಂತ ನಮಗೆ ಜೀವನ ಎನ್ನುವ ಕಾಫಿ ಕೊಟ್ಟಿದ್ದಾನೆ. ಅವನು ಕೊಡುವುದು ಈ ಕಾಫಿ ಮಾತ್ರ, ಕಪ್ಪುಗಳನ್ನು ಅಲ್ಲ. ಅವನ್ನೆಲ್ಲ ನಾವು ಮಾಡಿಕೊಂಡಿದ್ದೇವೆ. ಭಗವಂತನು ಕೊಟ್ಟ ಜೀವನವನ್ನು ಆಸ್ವಾದಿಸಿ. ಅಲಂಕಾರಗಳ ಬೆನ್ನತ್ತಿ ಓಡಿ ಓಡಿ ಜೀವನವನ್ನು ಮರೆಯಬೇಡಿ. ಸಂತೋಷವಾಗಿರುವವರಿಗೆ ಜೀವನದಲ್ಲಿ ಎಲ್ಲವೂ ಚೆನ್ನಾಗಿರುವುದು ಸಿಕ್ಕಿರಲಿಕ್ಕಿಲ್ಲ, ಆದರೆ ಸಿಕ್ಕಿರುವುದನ್ನು ಚೆನ್ನಾಗಿ ಆಸ್ವಾದಿಸಬೇಕು ಎನ್ನುವುದು ಗೊತ್ತಿದೆ. ಕಪ್ಪುಗಳ ಚಿಂತೆ ಬೇಡ, ಕಾಫಿ ಆಸ್ವಾದಿಸಿ. ಹೀಗೆ ಭಗವಂತ ಕೊಟ್ಟ ಈ ಬದುಕನ್ನು ಸಂತೋಷದಿಂದ ನಡೆಸಬೇಕೆಂದು ಗುರುಗಳು ಹೇಳಿದರು. ಮುಖ್ಯ ಪ್ರಶ್ನೆ ಮೂರು, ಕೆಳಗಿನ ಪ್ರಶ್ನೆಗಳಿಗೆ ಎಂಟು ಹತ್ತು ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ಪ್ರಶ್ನೆ ಒಂದು, ಗುರುಗಳು ಸುಖ ಜೀವನದ ಪಾಠವನ್ನು ವಿದ್ಯಾರ್ಥಿಗಳಿಗೆ ಹೇಗೆ ಮನವರಿಕೆ ಮಾಡಿಕೊಟ್ಟರು? ಉತ್ತರ, ಒಂದು ಬಾರಿ ಒಂದೇ ಶಾಲೆಯಲ್ಲಿ ಕಲಿತು ನಂತರ ಬೆಳೆದು ದೊಡ್ಡವರಾದ ಒಂದಿಷ್ಟು ಹಳೆಯ ವಿದ್ಯಾರ್ಥಿಗಳೆಲ್ಲ ತಮ್ಮ ಗುರುಗಳ ಹತ್ತಿರ ಭೇಟಿಯಾಗಲಿಕ್ಕೆ ಬಂದರು. ಬಂದ ವಿದ್ಯಾರ್ಥಿಗಳು ತಮ್ಮಲ್ಲಿರುವಂತಹ ಕಷ್ಟಗಳನ್ನು, ತೊಂದರೆಗಳನ್ನು ಹೇಳಿಕೊಳ್ಳುತ್ತಿದ್ದರು. ಆಗ ಗುರುಗಳು ಕಾಫಿ ಮಾಡಿಕೊಂಡು ಬರುತ್ತೇನೆ ಎಂದು ಹೇಳಿ ಅಡುಗೆ ಮನೆಗೆ ಹೋಗಿ ಹತ್ತು ನಿಮಿಷದಲ್ಲಿ ಒಂದು ದೊಡ್ಡ ಪಾತ್ರೆಯಲ್ಲಿ ಬಿಸಿ ಬಿಸಿ ಕಾಫಿ ಕೇವಲ ಹದಿನೈದು ಜನ ಹುಡುಗರಿಗೆ ಸುಮಾರು ಮೂವತ್ತರಿಂದ ಮೂವತ್ತೈದು ಕಪ್ಪುಗಳನ್ನು ತಂದಿಟ್ಟರು. ಅವುಗಳಲ್ಲಿ ಕೆಲವು ಬಹಳಷ್ಟು ಬೆಲೆ ಬಾಳುವಂತಹವುಗಳಾಗಿದ್ದವು, ಇನ್ನು ಕೆಲವು ಸಾಧಾರಣವಾಗಿದ್ದು, ಇನ್ನು ಕೆಲವು ಕಡಿಮೆ ಬೆಲೆ ಬಾಳುವಂತಹ ಕಪ್ಪುಗಳಾಗಿದ್ದವು. ಗುರುಗಳು ನೀವೇ ಕಾಫಿ ಹಾಕಿಕೊಳ್ಳಿ, ಆಮೇಲೆ ಕುಳಿತು ಮಾತನಾಡೋಣ ಎಂದಾಗ ವಿದ್ಯಾರ್ಥಿಗಳೆಲ್ಲರೂ ಬೆಲೆ ಬಾಳುವ ಕಪ್ಪುಗಳನ್ನೇ ಆರಿಸಿಕೊಂಡರು. ಅದನ್ನು ನೋಡಿ ಗುರುಗಳು, ನೀವೆಲ್ಲರೂ ಸಾಧಾರಣವಾದ ಕಪ್ಪುಗಳನ್ನು ಬಿಟ್ಟು ಬೆಲೆ ಬಾಳುವಂತಹ ಕಪ್ಪುಗಳನ್ನೇ ಆರಿಸಿಕೊಂಡಿದ್ದೀರಿ. ಉತ್ತಮವಾದುದನ್ನು ಪಡೆಯಬೇಕು ಎನ್ನುವ ಆಸೆಯೇ ನಮ್ಮ ತೊಂದರೆಗಳಿಗೆ ಕಾರಣವಾಗುತ್ತದೆ. ಕಾಫಿ ಎಂಬುದು ಜೀವನದ ಪ್ರತೀಕವಾದರೆ ಕಪ್ಪು ಹಣ, ಅಂತಸ್ತು, ಅಧಿಕಾರದ ಪ್ರತೀಕವಾಗಿದೆ. ಇಂದು ನಾವು ಕಾಫಿಗಿಂತ ಕಪ್ಪಿಗೆ ಹೆಚ್ಚು ಮಹತ್ವ ಕೊಡುವುದು ದುರ್ದೈವದ ಸಂಗತಿಯಾಗಿದೆ. ಭಗವಂತ ನಮಗೆ ಜೀವನ ಎನ್ನುವ ಕಾಫಿ ಕೊಟ್ಟಿದ್ದಾನೆ. ಅವನು ಕೊಡುವುದು ಈ ಕಾಫಿ ಮಾತ್ರ, ಕಪ್ಪುಗಳನ್ನಲ್ಲ. ಅವನ್ನೆಲ್ಲ ನಾವು ಮಾಡಿಕೊಂಡಿದ್ದೇವೆ. ಭಗವಂತ ಕೊಟ್ಟ ಜೀವನವನ್ನು ಆಸ್ವಾದಿಸಬೇಕು. ಅಲಂಕಾರಗಳ ಬೆನ್ನತ್ತಿ ಓಡಿ ಓಡಿ ಜೀವನವನ್ನು ಮರೆಯಬಾರದು. ಜೀವನದಲ್ಲಿ ಸಿಕ್ಕಿರುವುದನ್ನು ಚೆನ್ನಾಗಿ ಆಸ್ವಾದಿಸಬೇಕು ಎಂದು ಹೇಳುತ್ತಾ ಗುರುಗಳು ಸುಖ ಜೀವನದ ಪಾಠವನ್ನು ವಿದ್ಯಾರ್ಥಿಗಳಿಗೆ ಮನವರಿಕೆ ಮಾಡಿಕೊಟ್ಟರು. ಪ್ರಶ್ನೆ ಎರಡು, ಸುಖ ಜೀವನ ವ್ಯಕ್ತಿಯ ಒಳಗಿದೆಯೇ ಅಥವಾ ಹೊರಗಿದೆಯೇ ಚರ್ಚಿಸಿ. ಉತ್ತರ, ಸುಖ ದುಃಖಗಳು ವ್ಯಕ್ತಿಯ ಅಂತರಂಗಕ್ಕೆ, ಮನಸ್ಸಿಗೆ ಸಂಬಂಧಿಸಿವೆ. ತೃಪ್ತಿ ಎನ್ನುವುದು ಸಮಾಧಾನಗಳಿಗೆ ಕಾರಣವಾದರೆ ಅತೃಪ್ತಿಯು ಅಸಮಾಧಾನ, ಅಸಂತೋಷ, ಅಸೂಯೆಗಳಿಗೆ ಕಾರಣವಾಗುತ್ತದೆ. ಇಷ್ಟು ಸಾಕು, ದೇವರು ನೀಡಿದ್ದು ಇಷ್ಟು ಎನ್ನುವುದು ತೃಪ್ತಿ ಎನಿಸಿದರೆ ಇನ್ನೂ ಬೇಕು, ಇನ್ನಷ್ಟು ಬೇಕು ಎನ್ನುವುದೇ ಅತೃಪ್ತಿಯಾಗಿದೆ. ಬೇಕು ಎನ್ನುವ ಮನಸ್ಸು ಹುಟ್ಟಿದರೆ ಅದಕ್ಕೆ ಮುಕ್ತಾಯವೇ ಇಲ್ಲದಂತಾಗುತ್ತದೆ. ಇನ್ನಷ್ಟು ಮತ್ತಷ್ಟು ಎನ್ನುತ್ತಾ ಕಂಡ ಕಂಡದ್ದನ್ನೆಲ್ಲ ಸಂಗ್ರಹಿಸುತ್ತಾ ಸಂಗ್ರಹಿಸಲು ಸಾಧ್ಯವಾಗದಿದ್ದಾಗ ಚಿಂತೆಗೆ, ಕೊರಗುವಿಕೆಗೆ ಅದು ಗುರಿ ಮಾಡುತ್ತದೆ. ಹಣ, ಒಡವೆ, ವಸ್ತುಗಳ ವೈಭವದ ಸೌಧಗಳು ಮೊದಲಾದವುಗಳನ್ನು ಹೊಂದಿರುವುದು ಇಲ್ಲವೇ ಅವುಗಳಿಗೆ ಆಶಿಸುವುದು ವ್ಯಕ್ತಿಯ ನೆಮ್ಮದಿಯನ್ನು ಕೆಡಿಸುತ್ತದೆ. ಬೆಚ್ಚನೆಯ ಮನೆ ವೆಚ್ಚಕ್ಕೆ ಹೊನ್ನು ಇಚ್ಛೆಯನ್ನರಿಯಸದಿದ್ದರೆ ಸ್ವರ್ಗಕ್ಕೆ ಕಿಚ್ಚು ಹಚ್ಚು ಎಂದು ಸರ್ವಜ್ಞ ಹೇಳಿದ್ದಾನೆ. ಅತ್ಯಧಿಕ ಆಸೆ ಸುಖವನ್ನು ತರುವುದಿಲ್ಲ. ಆಸೆಯುಳ್ಳವನು ತಾನು ಸುಖಪಡದೆ ಜೊತೆಯಲ್ಲಿರುವವರನ್ನು ಅಸುಖಿಗಳನ್ನಾಗಿ ಮಾಡುತ್ತಾನೆ. ಸುಖ ಜೀವನ ವ್ಯಕ್ತಿಯ ಮನಸ್ಸಿನಲ್ಲಿದೆಯೇ ಹೊರತು ಬಾಹ್ಯದ ಭೋಗಗಳಲ್ಲಿಲ್ಲ. ಮುಖ್ಯ ಪ್ರಶ್ನೆ ನಾಲ್ಕು, ಸಂದರ್ಭದೊಂದಿಗೆ ವಿವರಿಸಿ. ವಾಕ್ಯ ಒಂದು, ನಿಜವಾದ ಶಿಕ್ಷಕನಿಗೆ ಸ್ವಂತ ಮಕ್ಕಳಿಗಿಂತ ವಿದ್ಯಾರ್ಥಿಗಳೇ ಹೆಚ್ಚು ಪ್ರಿಯರಾಗುತ್ತಾರೆ. ಆಯ್ಕೆ. ಈ ವಾಕ್ಯವನ್ನು ಡಾಕ್ಟರ್ ಗುರುರಾಜ ಕರ್ಜಗಿಯವರ ಕರುಣಾಳು ಬಾ ಬೆಳಕೆ ಪುಸ್ತಕದಿಂದ ಆರಿಸಲಾದ ಕಾಫಿ ಕಪ್ಪು ಪಾಠದಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭ: ಹಳೆಯ ವಿದ್ಯಾರ್ಥಿಗಳು ಹೆಡ್ಮಾಸ್ಟರರನ್ನು ಭೇಟಿಯಾಗಲು ಬಂದಾಗ ಅವರಿಗಾದ ಸಂತೋಷವನ್ನು ತಿಳಿಸುತ್ತಾ ಈ ಮೇಲಿನ ಮಾತು ಬಂದಿದೆ. ವಿವರಣೆ: ಒಂದು ಬಾರಿ ಒಂದೇ ಶಾಲೆಯಲ್ಲಿ ಕಲಿತು ನಂತರ ಬೆಳೆದು ದೊಡ್ಡವರಾದ ಒಂದಿಷ್ಟು ಹಳೆಯ ವಿದ್ಯಾರ್ಥಿಗಳೆಲ್ಲ ತಮ್ಮ ಹೆಡ್ ಮಾಸ್ಟರರ ಮನೆಗೆ ಹೋದರು. ಅವರು ನಿವೃತ್ತಿಯಾಗಿ ಎಷ್ಟೋ ವರ್ಷಗಳಾಗಿವೆ. ಈ ಎಲ್ಲ ಹಳೆಯ ವಿದ್ಯಾರ್ಥಿಗಳನ್ನು ಕಂಡು ಅವರಿಗೆ ತುಂಬಾ ಸಂತೋಷವಾಯಿತು. ನಿಜವಾದ ಶಿಕ್ಷಕನಿಗೆ ಮಕ್ಕಳಿಗಿಂತ ವಿದ್ಯಾರ್ಥಿಗಳೇ ಹೆಚ್ಚು ಪ್ರಿಯರಾಗುತ್ತಾರೆ ಎಂಬುದನ್ನು ಇಲ್ಲಿ ವಿವರಿಸಲಾಗಿದೆ. ವಾಕ್ಯ ಎರಡು, ನನ್ನ ಕಾಫಿ ಕೂಡ ತುಂಬಾ ಚೆನ್ನಾಗಿರುತ್ತದೆ. ಆಯ್ಕೆ. ಈ ವಾಕ್ಯವನ್ನು ಡಾಕ್ಟರ್ ಗುರುರಾಜ ಕರ್ಜಗಿಯವರ ಕರುಣಾಳು ಬಾ ಬೆಳಕೆ ಪುಸ್ತಕದಿಂದ ಆರಿಸಲಾದ ಕಾಫಿ ಕಪ್ಪು ಪಾಠದಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭ: ವಿದ್ಯಾರ್ಥಿಗಳೆಲ್ಲ ಕುಳಿತುಕೊಂಡು ತಮ್ಮ ತೊಂದರೆಗಳ ಬಗ್ಗೆ ಹೇಳಿಕೊಳ್ಳುವ ಸಂದರ್ಭದಲ್ಲಿ ಹೆಡ್ ಮಾಸ್ಟರರು ಕಾಫಿ ಮಾಡಿಕೊಂಡು ಬರಲು ಅಡುಗೆ ಮನೆಗೆ ಹೋಗುವಾಗ ಈ ಮೇಲಿನ ಮಾತು ಬಂದಿದೆ. ವಿವರಣೆ: ಹಿರಿಯ ವಿದ್ಯಾರ್ಥಿಗಳೆಲ್ಲರೂ ತಮ್ಮ ತಮ್ಮ ಜೀವನದ ಬಗ್ಗೆ ಹೆಡ್ ಮಾಸ್ಟರರ ಮುಂದೆ ಹೇಳಿಕೊಳ್ಳುತ್ತಿದ್ದರು. ಆಗ ಹೆಡ್ ಮಾಸ್ಟರರು, ಮಕ್ಕಳೇ, ಒಂದು ಐದು ನಿಮಿಷ ಇರಿ, ನಿಮಗೆಲ್ಲ ಒಳ್ಳೆಯ ಕಾಫಿ ಮಾಡಿಕೊಂಡು ಬರುತ್ತೇನೆ. ನನ್ನ ಹೆಂಡತಿ ಹೋಗಿ ಕೆಲ ವರ್ಷವಾಯಿತು, ಆದರೆ ನನ್ನ ಕಾಫಿ ಕೂಡ ತುಂಬಾ ಚೆನ್ನಾಗಿರುತ್ತದೆ ಎಂದು ಜೋರಾಗಿ ನಕ್ಕು ತಮಾಷೆ ಮಾಡುತ್ತಾ ಈ ಮಾತನ್ನು ಹೇಳುತ್ತಾರೆ. ವಾಕ್ಯ ಮೂರು, ನೀವು ಗಮನಿಸಿದ್ದೀರಾ? ನೀವೆಲ್ಲ ಎಂಥ ಕಪ್ಪು ಆರಿಸಿಕೊಂಡಿದ್ದೀರಿ? ಆಯ್ಕೆ. ಈ ವಾಕ್ಯವನ್ನು ಡಾಕ್ಟರ್ ಗುರುರಾಜ ಕರ್ಜಗಿಯವರ ಕರುಣಾಳು ಬಾ ಬೆಳಕೆ ಪುಸ್ತಕದಿಂದ ಆರಿಸಲಾದ ಕಾಫಿ ಕಪ್ಪು ಪಾಠದಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭ: ವಿದ್ಯಾರ್ಥಿಗಳು ಕಪ್ಪುಗಳನ್ನು ಆರಿಸಿಕೊಂಡು ಕಾಫಿ ಹಾಕಿಕೊಂಡು ಕುಡಿಯಲು ಪ್ರಾರಂಭಿಸಿದಾಗ ಗುರುಗಳು ಈ ಮೇಲಿನ ಮಾತನ್ನು ಹೇಳುತ್ತಾರೆ. ವಿವರಣೆ: ಗುರುಗಳು ಬಿಸಿ ಬಿಸಿ ಕಾಫಿಯ ಜೊತೆಗೆ ವಿವಿಧ ರೀತಿಯ ಕಪ್ಪುಗಳನ್ನು ಇಡುತ್ತಾರೆ. ಕಪ್ಪುಗಳನ್ನು ಆಯ್ಕೆ ಮಾಡಿ ಕಾಫಿ ಹಾಕಿಕೊಂಡು ಕುಡಿಯಲು ವಿದ್ಯಾರ್ಥಿಗಳಿಗೆ ತಿಳಿಸುತ್ತಾರೆ. ಅವರು ಆರಿಸಿಕೊಂಡ ಕಪ್ಪುಗಳನ್ನು ನೋಡಿ, ನೀವು ಗಮನಿಸಿದ್ದೀರಾ, ನೀವೆಲ್ಲ ಎಂಥ ಕಪ್ಪು ಆರಿಸಿಕೊಂಡಿದ್ದು ಎಂದು ಹೇಳುತ್ತಾರೆ.
ವಾಕ್ಯ ನಾಲ್ಕು, ಭಗವಂತ ನಿಮಗೆ ಜೀವನ ಎನ್ನುವ ಕಾಫಿ ಕೊಟ್ಟಿದ್ದಾನೆ. ಆಯ್ಕೆ. ಈ ವಾಕ್ಯವನ್ನು ಡಾಕ್ಟರ್ ಗುರುರಾಜ ಕರ್ಜಗಿಯವರ ಕರುಣಾಳು ಬಾಬೆಳಕೆ ಪುಸ್ತಕದಿಂದ ಆರಿಸಲಾದ ಕಾಫಿ ಕಪ್ಪು ಪಾಠದಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭ: ಗುರುಗಳು ಸುಖ ಜೀವನದ ಪಾಠವನ್ನು ವಿದ್ಯಾರ್ಥಿಗಳಿಗೆ ಮನವರಿಕೆ ಮಾಡಿಕೊಡುವ ಸಂದರ್ಭದಲ್ಲಿ ಈ ಮೇಲಿನ ಮಾತು ಬಂದಿದೆ. ವಿವರಣೆ: ಉತ್ತಮವಾದುದನ್ನು ಪಡೆಯಬೇಕು ಎನ್ನುವ ಆಸೆ ನಮ್ಮೆಲ್ಲ ತೊಂದರೆಗಳಿಗೆ ಕಾರಣವಾಗುತ್ತದೆ. ವಿದ್ಯಾರ್ಥಿಗಳು ಒಳ್ಳೆಯ ಕಪ್ಪುಗಳನ್ನು ಆರಿಸಿಕೊಂಡಾಗ ನಾವು ಕಾಫಿಗಿಂತ ಕಪ್ಪಿಗೆ ಹೆಚ್ಚು ಮಹತ್ವ ಕೊಡುತ್ತೇವೆ. ಮತ್ತೊಬ್ಬರನ್ನು ನೋಡಿ ಅಸೂಯೆ ಪಡುತ್ತೇವೆ. ಭಗವಂತ ನಮಗೆ ಜೀವನ ಎನ್ನುವ ಕಾಫಿ ಕೊಟ್ಟಿದ್ದಾನೆ, ಅವನು ಕೊಡುವುದು ಈ ಕಾಫಿ ಮಾತ್ರ, ಕಪ್ಪುಗಳನ್ನು ಅಲ್ಲ ಎಂಬುದಾಗಿ ವಿವರಿಸಿದರು. ಮುಖ್ಯ ಪ್ರಶ್ನೆ ಐದು, ಬಿಟ್ಟ ಸ್ಥಳಗಳನ್ನು ನೀಡಿರುವ ನಾಲ್ಕು ಆಯ್ಕೆಯ ಉತ್ತರಗಳಲ್ಲಿ ಸರಿಯಾದುದನ್ನು ಆಯ್ದು ಬರೆಯಿರಿ. ಒಂದು, ಹೆಡ್ ಮಾಸ್ತರರು ತಾವೇ ಕಾಫಿ ಮಾಡುವುದಕ್ಕೆ ಕಾರಣ. ಆಯ್ಕೆಗಳು: ಹೆಂಡತಿ ಊರಿಗೆ ಹೋಗಿದ್ದರಿಂದ, ಹೆಂಡತಿ ತೀರಿ ಹೋಗಿದ್ದರಿಂದ, ತಮ್ಮ ಕಾಫಿ ರುಚಿ ಇರುತ್ತದೆಂದು, ಕಾಫಿ ಮಾಡಲು ಬರುತ್ತದೆಂದು ತೋರಿಸಲು. ಸರಿಯಾದ ಆಯ್ಕೆ ಎರಡು, ಹೆಂಡತಿ ತೀರಿ ಹೋಗಿದ್ದರಿಂದ. ಹೆಡ್ ಮಾಸ್ತರರು ತಾವೇ ಕಾಫಿ ಮಾಡಿದುದಕ್ಕೆ ಕಾರಣ ಹೆಂಡತಿ ತೀರಿ ಹೋಗಿದ್ದರಿಂದ. ಎರಡು, ಹಿರಿಯ ವಿದ್ಯಾರ್ಥಿಗಳು ಮಾಸ್ತರರ ಮನೆಗೆ ಬಂದದ್ದು. ಆಯ್ಕೆಗಳು: ಕಾಫಿ ಕುಡಿಯಲು, ಪಾಠ ಹೇಳಿಸಿಕೊಳ್ಳಲು, ಕಷ್ಟ ಹೇಳಿಕೊಳ್ಳಲು, ಆರೋಗ್ಯ ವಿಚಾರಿಸಲು. ಸರಿಯಾದ ಆಯ್ಕೆ ಮೂರು, ಕಷ್ಟ ಹೇಳಿಕೊಳ್ಳಲು. ಹಿರಿಯ ವಿದ್ಯಾರ್ಥಿಗಳು ಮಾಸ್ತರರ ಮನೆಗೆ ಬಂದದ್ದು ಕಷ್ಟ ಹೇಳಿಕೊಳ್ಳಲು. ಮೂರು, ಗುರುಗಳು ಹೇಳಿದಂತೆ ಕಾಫಿ ಡ್ಯಾಶ್ ಇದ್ದಂತೆ. ಆಯ್ಕೆಗಳು: ಜೀವನ, ಹಣ, ಅಂತಸ್ತು, ಅಧಿಕಾರ. ಸರಿಯಾದ ಹೇಳಿಕೆ ಒಂದು, ಜೀವನ. ಗುರುಗಳು ಹೇಳಿದಂತೆ ಕಾಫಿ ಜೀವನ ಇದ್ದಂತೆ. ಭಾಸಾಭ್ಯಾಸ. ಮುಖ್ಯ ಪ್ರಶ್ನೆ ಒಂದು, ಕೆಳಗಿನ ಸಂಧಿ ಪದಗಳನ್ನು ಬಿಡಿಸಿ ಸಂಧಿಯ ಹೆಸರು ಬರೆಯಿರಿ. ವಿದ್ಯಾರ್ಥಿ ವಿದ್ಯಾ ಪ್ಲಸ್ ಅರ್ಥಿ ಸವರ್ಣ ದೀರ್ಘ ಸಂಧಿ. ಅತ್ಯಂತ ಅತಿ ಪ್ಲಸ್ ಅಂತ ಎಂಟ್ ಸಂಧಿ. ಒಂದೆರಡು ಒಂದು ಪ್ಲಸ್ ಎರಡು ಲೋಪಸಂಧಿ. ಅತ್ಯುತ್ತಮ ಅತಿ ಪ್ಲಸ್ ಉತ್ತಮ ಎಂಟ್ ಸಂಧಿ. ಮತ್ತೊಬ್ಬ ಮತ್ತು ಪ್ಲಸ್ ಒಬ್ಬ ಲೋಪಸಂಧಿ. ಮುಖ್ಯ ಪ್ರಶ್ನೆ ಎರಡು, ಇವುಗಳಿಗೆ ವಿರುದ್ಧಾರ್ಥಕ ಪದ ಬರೆಯಿರಿ. ಹಳೆಯ ಹೊಸ, ಆಸೆ ನಿರಾಸೆ, ಸಂತೋಷ ಅಸಂತೋಷ, ರುಚಿ ಅರುಚಿ, ಸಾಧಾರಣ ಅಸಾಧಾರಣ. ಮುಖ್ಯ ಪ್ರಶ್ನೆ ಮೂರು, ಕೆಳಗಿನ ಪದಗಳಿಗೆ ತತ್ಸಮ ತದ್ಭವ ರೂಪಗಳನ್ನು ಬರೆಯಿರಿ. ಕಸ್ತೂರಿ ಕಸ್ತೂರಿ, ಸಂತೋಷ ಸಂತಸ, ಶಾಲೆ ಶಾಲಾ, ಆಸೆ ಆಶಾ. ಮುಖ್ಯ ಪ್ರಶ್ನೆ ನಾಲ್ಕು, ಕೆಳಗಿನ ಪದಗಳನ್ನು ಸ್ವಂತ ವಾಕ್ಯಗಳಲ್ಲಿ ಬಳಸಿ ಬರೆಯಿರಿ. ಸಂತೋಷ: ನನ್ನ ಹುಟ್ಟು ಹಬ್ಬಕ್ಕೆ ಅಪ್ಪ ನನಗೆ ಬ್ಯಾಟು ಬಾಲು ಕೊಡಿಸಿದ್ದರಿಂದ ನನಗೆ ಸಂತೋಷವಾಯಿತು. ದುರ್ದೈವ: ಕಾಲಕ್ಕೆ ತಕ್ಕಂತೆ ಮಳೆ ಬಾರದೇ ಇದ್ದರೆ ರೈತರು ತಮ್ಮ ದುರ್ದೈವವೆಂದು ಬೇಸರ ಪಡುತ್ತಾರೆ.
ಆಸ್ವಾದಿಸು, ಊಟ ಉಪಹಾರಗಳನ್ನು ಕುಳಿತುಕೊಂಡು ಆಸ್ವಾದಿಸಬೇಕು. ಅಧಿಕಾರ, ನಮಗೆ ಅಧಿಕಾರದ ಅವಕಾಶ ಸಿಕ್ಕರೆ ಅದನ್ನು ಸದುಪಯೋಗ ಮಾಡಿಕೊಳ್ಳಬೇಕು. ಮುಖ್ಯ ಪ್ರಶ್ನೆ ಐದು, ಮೊದಲೆರಡು ಪದಗಳಿಗಿರುವ ಸಂಬಂಧದಂತೆ ಮೂರನೇ ಪದಕ್ಕೆ ಸಂಬಂಧಿಸಿದ ಪದವನ್ನು ಬರೆಯಿರಿ. ಕಪ್ ಲೋಟ, ಹೆಡ್ ಮಾಸ್ತರ್ ಮುಖ್ಯೋಪಾಧ್ಯಾಯ. ಸರಮಾಲೆ ಜೋಡುನುಡಿ, ಬಿಸಿ ಬಿಸಿ ದ್ವಿರುಕ್ತಿ. ಮಕ್ಕಳು ನಾಮಪದ, ಹೋದರು ಕ್ರಿಯಾಪದ. ಮತ್ತೊಬ್ಬ ಲೋಪಸಂಧಿ, ಅತ್ಯಂತ ಎಣ್ಸಂಧಿ. ಜೀವನದಲ್ಲಿ ಸಪ್ತಮಿ ವಿಭಕ್ತಿ, ರುಚಿಯನ್ನು ದ್ವಿತೀಯ ವಿಭಕ್ತಿ.